ಪ್ರಗತಿ ರಿಷಬ್ ಶೆಟ್ಟಿ, ನಿರ್ದೇಶಕರು ರಿಷಬ್ ಶೆಟ್ಟಿ. ಎರಡು ಸಾವಿರದ ಹದಿನೆಂಟನೇ ಸಾಲಿನ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ, ಈ ಸಾಧಕರಿಗೆ ಅಭಿನಂದನೆಗಳು, ಶುಭಾಶಯಗಳನ್ನ ತಿಳಿಸ್ತಾ ಈ ಹೆಮ್ಮೆಯ ವೇದಿಕೆಯಲ್ಲಿ karnataka ರಾಜ್ಯದ ಶ್ರೇಷ್ಠವಾದ ಪ್ರಶಸ್ತಿ karnataka ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ತಮ್ಮದಾಗಿಸ್ಕೊತಿರುವಂತಹ ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ಶುಭಾಶಯಗಳು.
ವಿಶೇಷ ಅಭಿನಂದನೆಗಳು. ಎಲ್ಲರೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟಿಯೇ ಸಿನಿಮಾವನ್ನ ಮಾಡಿರ್ತಾರೆ. ಅದರೊಟ್ಟಿಗೆ ಅದು ಸಮಾಜಕ್ಕೊಂದು ದೊಡ್ಡ ಆಸ್ತಿಯಾಗೋದ್ರ ಮೂಲಕ ಬದಲಾವಣೆಗೆ ಕಾರಣವಾಗತ್ತೆ ಅಂತ ಹೇಳಿದಾಗ ಅದಕ್ಕೆ ಹೆಚ್ಚಿನ ಆದ್ಯತೆ, ಮಾನ್ಯತೆಯನ್ನ ಕೊಟ್ಟು ಅದನ್ನ ಆಯ್ಕೆ ಮಾಡಲಾಗತ್ತೆ. ಆ ಆಯ್ಕೆಯ ಸಂದರ್ಭದಲ್ಲಿ ಪ್ರಶಸ್ತಿಯನ್ನ ಕೊಟ್ಟು ಬೆಂದಟ್ಟುವಂತ ಕೆಲಸ ಇನ್ನಷ್ಟು ಸಿನಿಮಾಗಳಾಗ್ಲಿ, ಹೆಚ್ಚು ಹೆಚ್ಚು ಸಿನಿಮಾಗಳಾಗ್ಲಿ ಅಂಥದ್ದೊಂದು ವಿಶೇಷ ಸಂದರ್ಭ ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ಈ ವಿಶೇಷ ಪ್ರಶಸ್ತಿಗಳು ನಾಲ್ಕನೇ ಸುತ್ತಿನ ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸಲಾಗ್ತಾ ಇದೆ.
ಹಾಗೂ ಈ ಎಲ್ಲ ಸಾಧಕರಿಗೆ ತಲಾ ಐವತ್ತು ಸಾವಿರ ರೂಪಾಯಿ ಹಾಗೂ ನೂರು ಗ್ರಾಂ ಬೆಳ್ಳಿ ಪದಕವನ್ನ ನೀಡಿ ಗೌರವಿಸಲಾಗ್ತಾ ಇದೆ.
ಇನ್ನೀಗ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಈ ಚಿತ್ರದ ಮೂಲಕ ಇನ್ನಷ್ಟು ಶಕ್ತಿ, ಇನ್ನೊಂದಷ್ಟು ಸಿನಿಮಾಗಳು ಆಗೋದಕ್ಕೆ ಪ್ರೇರಣೆಯಾಗಿದೆ. ಅದಕ್ಕೆ ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದೀವಿ ವೇದಿಕೆಯಲ್ಲಿ.
ಈ ಫೋಟೋಗಳಿಗೆ ನಿಜವಾಗ್ಲೂ ಒಂದಷ್ಟು ವರ್ಷಗಳ ನಂತರ ಬೆಲೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಮ್ಮ ವಯಸ್ಸು ಏರ್ತಾ ಏರ್ತಾ ಏರ್ತಾ, ಓ ಎರಡು ಸಾವಿರದ ಈ ಇಸವಿಯಲ್ಲಿ ಈ ರೀತಿ ಆಗಿತ್ತು, ಈ ಸಿನಿಮಾ ಮಾಡಿದ್ದೆ, ಅದಕ್ಕೆ ಈ ವರ್ಷದಲ್ಲಿ ನಾನು ಪ್ರಶಸ್ತಿಯನ್ನ ಪಡ್ಕೊಂಡಿದ್ದೆ ಅನ್ನುವಂಥ ಆ ನೆನಪುಗಳನ್ನ, ಆ ನೆನಪುಗಳ ಬುತ್ತಿಯನ್ನ ತೆರೆಯುವಂತಹ ಒಂದು ಪ್ರಯತ್ನ, ಆ ಸಂಭ್ರಮದ ಕ್ಷಣಗಳನ್ನ ಮತ್ತೊಮ್ಮೆ ಜೀವಿಸುವಂತ ಒಂದು ಅವಕಾಶ ಈ ಫೋಟೋಗಳು ನೀಡುತ್ತೆ.
ಹೌದು ಹೌದು ಹೌದು
ಹಾಗಾಗಿ ಎಲ್ಲರ ಫೋಟೋಗಳನ್ನ ಬಹಳ ಪ್ರೀತಿಯಿಂದ ಸೆರೆ ಹಿಡಿತಾ ಇರುವಂತಹ ಎಲ್ಲ ಛಾಯಾಗ್ರಾಹಕರಿಗೆ, ಫೋಟೋಗ್ರಾಫರ್ಸ್ಗೆ, ವಿಡಿಯೋಗ್ರಾಫರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು.
ವಿಶೇಷ ಅನುಭವದ ಕ್ಲಿಕ್ಕಿಸುವಂತ ಸಂದರ್ಭ ಇದಾಗಿದೆ. ಮತ್ತೊಮ್ಮೆ ವಂದಿಸೋಣ, ಅಭಿನಂದಿಸೋಣ ಎಲ್ಲರಿಗೂ ಕೂಡ.
ಇದು wrightnews.